ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ವೀರಶೈವ ಗಿರಿಜಾ ಸಮುದಾಯ ಭವನದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮಾಗಡಿ ತಾಲೂಕು ಘಟಕದ ನೂತನ ನಿರ್ದೇಶಕರುಗಳಿಗೆ ಪ್ರಮಾಣ ಪತ್ರಗಳನ್ನು ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮವನ್ನು ತಾಲೂಕು ಅಧ್ಯಕ್ಷ ಶಿವರುದ್ರಯ್ಯರವರ ನೇತೃತ್ವದಲ್ಲಿ ಹಾಗೂ ಬಂಡೆಮಠದ ಶ್ರೀ ಶ್ರೀ ಮಹಾಲಿಂಗ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಸಲಾಯಿತು. ನೂತನ ನಿರ್ದೇಶಕರುಗಳಾಗಿ HR Shivaprasad, Rudraradhya, P Gangadharaiah, Chirantan MR, AV Mahesh, HS Shivaraju, MR Rajashekar, VR Nagesh, NR Sharma, MS Mrityunjaya, KP Anand, Lokesh, V Chaitra, HC Roopa, HV Chandrakala, Leela, S ವಸಂತಗೀತಾರವರುಗಳು ಆಯ್ಕೆಯಾಗಿದ್ದಾರೆ.
ಆದ್ದರಿಂದ ಈಗ ನೀವು ಯುವಜನ ಆಗಿರೋದ್ರಿಂದ ನಿಮಗೊಂದು ಅಡ್ವಾಂಟೇಜ್ ಇದೆ. ನೀವು ಹೆಚ್ಚಿನ ರೀತಿಯಲ್ಲಿ ನೀವು ಮಾಡಬೇಕಾದ್ರೆ ಏನಿಲ್ಲ, ನಮ್ಮ ವೀರಶೈವ ಸಮಾಜದ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ವೀರಶೈವ ಸಮಾಜದ ಬಲ ಹೇಗಿದೆ ಅನ್ನೋದು ಗೊತ್ತಿದೆ. ಆದರೆ ನಾವೆಲ್ಲ ಮನೆಯಲ್ಲೇ ಇದ್ಕೊಂಡು ನಾವು ಬಲ ತೋರಿಸ್ತಾ ಇದ್ದೀವಿ. ಮನೆಯಲ್ಲೇ ಇದ್ಕೊಂಡು ನಮ್ಮ ಬಲ ತೋರಿಸಿದ್ರೆ ಏನು ಪ್ರಯೋಜನ ಆಗಲ್ಲ. ಹೊರಗಡೆ ಬರಬೇಕಾಗುತ್ತೆ. ಇಂಥ ಸಮಾರಂಭಗಳಲ್ಲಿ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಸೇರಬೇಕಾಗುತ್ತೆ. ಹೆಚ್ಚಿನ ಈಗ ತುಂಬ ಮುಖ್ಯ. ಇದುವರೆಗೂ ಇದ್ದಂಥ ದಿನಗಳೇ ಬೇರೆ. ಇನ್ನು ಮುಂದೆ ನಮ್ಮ ಭವಿಷ್ಯಕ್ಕೋಸ್ಕರ ನಾವು ಒಗ್ಗಟ್ಟಾಗಲೇಬೇಕಾಗುತ್ತೆ. ಯೂತ್ಸ್ ಈಗಿನ ಯುವ ಜನಾಂಗ ಇದೆ, ಅವರ ರೀತಿ ನೀತಿಗಳು ಸಹ ಬದಲಾವಣೆ ಆಗಿದೆ. ಪೂಜೆ ಪುನಸ್ಕಾರಗಳ ಬಗ್ಗೆ ನಮ್ಮ ಸ್ವಾಮೀಜಿಯವರು ಆ ವಿಚಾರ ಅದು ಬೇರೆ. ನಮ್ಮ ವೀರಶೈವ ಧರ್ಮದಲ್ಲಿ ಆ ಪೂಜೆ ಪುನಸ್ಕಾರಗಳು ನಡೆದು ಬಂದ ರೀತಿಗಳು ತುಂಬ ಉತ್ತಮವಾದ ರೀತಿಯಲ್ಲಿ, ತುಂಬ ಮೌಲ್ಯಾಧಾರಿತವಾದ ರೀತಿಯಲ್ಲಿ ಇದೆ. ಆದರೆ ಅದರ ಜೊತೆಗೆ ಈ ಸಂಘಟನೆ ಇದೆಯಲ್ಲ, ಅದು ತುಂಬ ಮುಖ್ಯ ಆಗುತ್ತೆ. ಅದನ್ನು ಹೆಚ್ಚಿನ ರೀತಿಯಲ್ಲಿ ನೀವು ಮಾಡಿ ಪ್ರತಿಯೊಂದು ಹೋಬಳಿಯಿಂದ ನಮ್ಮ ತಾಲೂಕಿನ ಎಲ್ಲ ಹೋಬಳಿಯಿಂದಲೂ ನೀವು ಎಲೆಕ್ಟ್ ಆಗಿದ್ದೀರಾ. ಇನ್ನು ಮುಂದಿನ ಸಭೆ ಬರಬೇಕಾದ್ರೆ ನಮ್ಮ ಈ ಸಭಾಂಗಣ ಕಿಕ್ಕಿರ್ತಿರ್ಬೇಕು. ಆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ನಡೆಸಿ.
ಒಗ್ಗಟ್ಟಾಗಿ ಪ್ರತಿಯೊಂದು ಗ್ರಾಮದಲ್ಲಿ ನಮ್ಮ ಸಮಾಜದ ಸಂಘಟನೆಗೆ ಕಾರ್ಯನಿರತರಾಗಬೇಕಾಗಿದೆ. ದಯಮಾಡಿ ಎಲ್ಲರೂ ಸಹ ಆಯಾ ಗ್ರಾಮದಲ್ಲಿ, ಆಯಾ ಹೋಬಳಿಯಲ್ಲಿ ನಮ್ಮ ಸಮಾಜದ ಜನರನ್ನ ಒಗ್ಗೂಡಿಸಿ ಸಮಾಜದ ಒಗ್ಗಟ್ಟಿಗೋಸ್ಕರ ಶ್ರಮಿಸಬೇಕಾಗಿದೆ.
ಈ 5 ವರ್ಷಗಳ ಅವಧಿಯಲ್ಲಿ ಕಾರ್ಯಸೂಚಿ, ಕೇಂದ್ರ ಸರ್ಕಾರದವರು ಏನು ಕಾರ್ಯಸೂಚಿಯನ್ನು ಕೊಡ್ತಾರೆ ಅದನ್ನು ಶಿರಸಾವಹಿಸಿ ಅನುಷ್ಠಾನಕ್ಕೆ ತರಬೇಕಾಗಿದೆ. ತರಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಇವತ್ತು ಕಡಿಮೆ ಸಂಖ್ಯೆ ಇರ್ಬೋದು, ನೀವೆಲ್ಲರೂ ಒಬ್ಬೊಬ್ಬರು 10 ಜನ ನಮ್ಮ ಸಮಾಜದ ಮುಖಂಡರುಗಳನ್ನು ಒಗ್ಗೂಡಿಸಿ ಅವರಿಗೆ ಮಾರ್ಗದರ್ಶನ ನೀಡ್ತಾ ಬಂದರೆ ಖಂಡಿತವಾಗಿಯೂ ಕೂಡ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪ್ರಗತಿಯನ್ನು ಸಾಧಿಸಬಹುದು. ಸಾಧಿಸೋದಕ್ಕೆ ನಿಮ್ಮ ಮಾರ್ಗದರ್ಶನ ಅತ್ಯವಶ್ಯಕವಾಗಿ ಬೇಕಾಗಿದೆ. ನೀವೆಲ್ಲರೂ ಕೂಡ ಇವತ್ತು ಬರೀ ಈಗ 100 ಜನ ಇರ್ಬೋದು, 100 ಜನಕ್ಕೆ ನಾವು 1,000, 100 ಜನಕ್ಕೆ 1,000 ಜನ ಎಂದು ಭಾವಿಸ್ತೇವೆ. ದಯಮಾಡಿ ನೀವೆಲ್ಲರೂ ಕೂಡ ಇನ್ನು ಮುಂದೆ ಒಗ್ಗಟ್ಟಿನಿಂದ ನಮ್ಮೆಲ್ಲರ ಪ್ರಗತಿಗೋಸ್ಕರ ಶ್ರಮಿಸಬೇಕು, ಕೆಲಸ ಮಾಡಬೇಕು ಹಾಗೆ ಅಂತ ಹೇಳ್ತಾ ಮುಂದಿನ ಕಾರ್ಯಸೂಚಿ ಬಗ್ಗೆ, ಮುಂದಿನ ನಮ್ಮ ಕಾರ್ಯಕ್ರಮದ ಬಗ್ಗೆ ನಾವು ಮತ್ತೆ ತಾಲೂಕು ಮಟ್ಟದಲ್ಲಿ ಸಭೆಯನ್ನು ಆಹ್ವಾನಿಸ್ತೀವಿ.
ಪಟ್ಟಣದಲ್ಲಿ ಒಂದು ವೀರಶೈವ ಲಿಂಗಾಯತ ಸಭಾ ಭವನವನ್ನು ಮಾಡಬೇಕು, ಅಂದ್ರೆ ಒಂದು ಚೌಲ್ಟ್ರಿ ಮಾಡಬೇಕು, ಸಮಾಜ ಬಂಧುಗಳಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡಿದ್ದಾರೆ ಈ ಒಂದು 5 ವರ್ಷದಲ್ಲಿ. ಆದ್ರಿಂದ ಎಲ್ಲರೂ ಕೂಡ ಕಾರ್ಯಕಾರಿ ಸಮಿತಿ ಇದ್ದಾರೆ, ಪ್ಲಸ್ ಸಮಾಜ ಬಂಧುಗಳು ಎಲ್ಲರೂ ಕೂಡ ಈ ಒಂದು ಇದರಲ್ಲಿ ಕೈ ಜೋಡಿಸಿ, ಜಿಲ್ಲಾ ಘಟಕದಲ್ಲಿರ್ಬೋದು ಮತ್ತೆ ಸಮಾಜ ಬಂಧುಗಳು ಎಲ್ಲರೂ ಕೂಡ, ಕಾರ್ಯಕಾರಿ ಸಮಿತಿ ಇದ್ದೇ ಮಾಡಬೇಕು ಅಂತ ಏನಿಲ್ಲ, ಸಮಾಜ ಬಂಧುಗಳು ಎಲ್ಲರೂ ಕೂಡ ಇಲ್ಲಿ ಸಮಾಜದ ಜೊತೆ ಕೈ ಜೋಡಿಸಿದ್ರೆ ಕೆಲಸ ಮಾಡೋಕ್ಕಾಗಲ್ಲ. ಈ ಕಾರ್ಯಕಾರಿ ಮಂಡಳಿ ಮಾತ್ರ ಮಾಡೋದಕ್ಕಾಗಲ್ಲ. ಅವ್ರ ಜೊತೆಯಲ್ಲಿ ಎಲ್ಲ ಸಮಾಜ ಬಂಧುಗಳು ಕೆಲಸ ಮಾಡಬೇಕು. ಈ ವಸ್ತ್ರವನ್ನ ಇವತ್ತು ಸ್ವಾಮೀಜಿಯವರಿಂದ ನಾವು ಅವರಿಗೆ ಹೆಗಲಿಗೆ ಹಾಕಿಸಿ ಈಗ 5 ವರ್ಷದಲ್ಲಿ ಏನಾದರೂ ಒಂದು ಕೆಲಸ ಮಾಡಲೇಬೇಕು, ಬರೀ ನಾವು ಕಾರ್ಯಕಾರಿ ಮಂಡಳಿ ಹೆಸರಾಗಿರ್ಬಾರ್ದು ಅಷ್ಟೇ, ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ಒಂದು ವಸ್ತ್ರವನ್ನ ಅವರ ಹೆಗಲಿಗೆ ಹಾಕಿಸ್ತಾ ಇದ್ವಿ, ಸ್ವಾಮೀಜಿಯವರಿಂದ ಆಶೀರ್ವಾದ ಮಾಡ್ತಾ ಇದ್ವಿ. ದಯಮಾಡಿ ಎಲ್ಲರೂ ಕೂಡ ಕೈ ಜೋಡಿಸಿ ಈ 5 ವರ್ಷ ಒಳ್ಳೆ ಕೆಲಸ ಮಾಡೋಣ ಅಂತ ಎಲ್ಲರೂ ಸೇರಿ ಅಂತ ಇಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ತಾವೆಲ್ಲ ನೂತನವಾಗಿ ಸುಮಾರು ಒಂದು 25 ಜನ ಆಯ್ಕೆಯಾಗಿದ್ದೀವಿ. ಈ ಆಯ್ಕೆಯಾಗಿರೋದು ದೊಡ್ಡ ವಿಷಯ ಅಲ್ಲ, ಅದನ್ನು ನೀವೆಲ್ಲ ತಿಳ್ಕೊಬೇಕು. ಯಾಕೆಂದರೆ ಇಲ್ಲಾರೋ ಜನ ಹೇಳೋದು ನಮ್ಗೆ ಗೊತ್ತಾಗಲ್ಲ, ನಮಗೆ ಗೊತ್ತಾಗಲ್ಲ, ನಮ್ಗೆ ಗೊತ್ತಾಗಲ್ಲ. ಯಾವುದೇ ಒಂದು ಕಷ್ಟ ಬಂದರೆ ನಮಗೆ ಗೊತ್ತಾಗಿಲ್ಲ, ನೀವು ಯಾಕೆ ಹೇಳಿಲ್ಲ, ನಾವು ಬರೀಬೋದು ಅನ್ನೋ ಜನ ಭಾಳ ಕಮ್ಮಿ. ಒಟ್ಟಿನಲ್ಲಿ ಅಧಿಕಾರ ಬೇಕು, ವೇದಿಕೆ ಮೇಲೆ ಕೂತ್ಕೊಳ್ಬೇಕು, ನಾನು ಡೈರೆಕ್ಟರ್ ಅಂತ ಹೇಳ್ಬೇಕಷ್ಟೇ. ದಯವಿಟ್ಟು ಇವತ್ತು ಏನಿದ್ದೀವಿ ನಾವು ಈ ಕೆಂಪು ವಸ್ತ್ರ ಹಾಕ್ಸ್ಕೊಂಡಿದ್ದೀವಿ, ಒಂದೆಲ್ಲ ಒಂದು ಕೂಗಿದ್ರೆ 25 ಜನ ನಾವಿದ್ದೀವಿ. 25 ಜನ 5-5 ಜನ ಕರ್ಕೊಂಡ್ಬಂದ್ರೆ ಎಷ್ಟು ಜನ ಆಗ್ತದೆ? 125 ಜನ ಆಗ್ತದೆ. ಅಂಥ ಸಮಾಜದ ಕೆಲಸ ನಾವು ಯಾರು ಮಾಡೋಕ್ಕಾಗಲ್ಲ. ಫೋನ್ ಹಾಕಿದ್ರು ಬರೋದಿಲ್ಲ, ಕೂಗಿದ್ರು ಬರೋಲ್ಲ. ಈಗ ಅಧಿಕಾರ ಮಾತ್ರ ಯಾರು ಕೊಡಬೇಕು, ಅದು ಅವಶ್ಯಕತೆ ಇದೆ. ತಿಳ್ಕೊಳ್ಳಿ ನೀವು. ಏನೀಗ ನಾವು ಡೈರೆಕ್ಟರ್ ಆಗಿದ್ದೀವಿ, ನೀವೇನೇ ಒಂದು ಕಷ್ಟ ಸುಖ, ಏನೇ ಒಂದು ಸಮಾಜದ ಕೆಲಸ ಯಾವುದೇ ಒಂದು ಬಂದರೂ ಕೂಡ ಫೋನ್ ಹಾಕಿದ್ರೆ ಅಟ್ಟೆ ಟೈಮಾಗ ಅಲ್ಲಿ ಅಂತೀವಿ ಅನ್ನಂಗಿದ್ರೆ ಮಾತ್ರ ನೀವು ವಸ್ತ್ರ ಧರಿಸ್ಬೇಕು. ಇದ್ರ ವಸ್ತ್ರ ತೆಗೆದಾಕಿ ಮನೆಗೆ ಹೋಗ್ಬೇಕಷ್ಟೇ. ಅದನ್ನ ತಿಳ್ಕೊಳ್ಳಿ. ಸುಮ್ಮನೆ ವಸ್ತ್ರ ಹಾಕೊಂಡ್ಬಿಟ್ಟು ನಾನು ಬಂದ್ಬಿಟ್ಟು ಕುತ್ಕೊಂಡ್ಬಿಟ್ರೆ ಅದು ಅವಶ್ಯಕತೆ ಇಲ್ಲ. ಹಂಗಿದ್ದೀನಿ ಅಂದರೆ ವಸ್ತ್ರ ಹಾಕೊಳ್ಳಿ, ಇಲ್ಲ ಅಂದ್ರೆ ತೆಗೆದು ಹಾಕಿ ದಯವಿಟ್ಟು ಹೊರಟೋಗಿ ಯಾರಾದ್ರೂ ಸರಿ. ನೀವು ಈಗ ನೀವು ನಾನು ಈಗ 5 ವರ್ಷದಿಂದ ಅವಿರೋಧ ಆಯ್ಕೆ ಆಗಿದ್ದೀನಿ. ನೀವು ಯಾರೇ ಫೋನ್ ಮಾಡಿದಾಗ ನಾನು ಬರ್ತಾ ಸ್ಪಂದಿಸ್ತಾ ಇದ್ದೀನಿ ಅಂತ ಯಾರನ್ನ ಒಬ್ಬರು ಬಂದು ನನಗೆ ಹೇಳಿ. ಇಡೀ ತಾಲೂಕಿನಲ್ಲಿ ಫೋನ್ ಮಾಡಿ ಬನ್ನಿ ಅಂತ ಕರೆದಾಗ ಯಾವುದೇ ಕೆಲಸ ಸಿಕ್ಕಿರ್ಬೋದು, ಬಂದಿಲ್ಲ ಅಂತ ಯಾರನ್ನ ಒಬ್ರು ಹೇಳಿದ್ರೆ ಅದಕ್ಕೆ ನಾನು ಚಿರುಳು. ಯಾಕಂದ್ರೆ ಏನೇ ಕೆಲಸ ಇರಲಿ, ನಮ್ದು ಏನೇ ಆದಾಯ ಬಂದಿರಲಿ, ಏನೇ ಬರಲಿ, ಆ ಕಷ್ಟಕ್ಕೆ ಸ್ಪಂದಿಸಿದ್ರೆ ಮಾತ್ರ ಸಾಧ್ಯ. ಆದಾಯ ನೆಕ್ಸ್ಟ್ ಯಾವಾಗ ಸಿಗ್ತದೆ, ಆ ಕಷ್ಟಕ್ಕೆ ಸ್ಪಂದಿಸೋದಿರ್ತದಲ್ಲ ಅದು ಸಿಗೋದಿಲ್ಲ. ಯಾಕಂದ್ರೆ ಆ ಟೈಮ್ ಇಟ್ಟರೆ ಏನು ಸಿಗ್ತದೆ ಅದು? ಅದನ್ನ ತಾವು ಅರ್ಥ ಮಾಡ್ಕೊಬೇಕು. ಈಗ ಸುಮಾರು ಜನ ಹೇಳ್ತಾರೆ, ಏನು ನಾವು ಮಾಡ್ಬೇಕಾಯ್ತು, ನಮ್ಗೆ ಮಾಡ್ಕೊಳ್ಳಿಲ್ಲ ಹಿಂಗೆ. ಅದಲ್ಲ, ಏನು ಇವತ್ತಿದ್ದೀರಿ ಶುದ್ಧ ಇರಬೇಕು. ಏನು ಸಮಾಜಕ್ಕೆ ಸೇವೆ ಸಲ್ಲಿಸೋನು ಬಹಳ ಅಸ್ತ್ರ ಶುದ್ಧವಾಗಿರ್ಬೇಕು. ಶುದ್ಧವಾಗಿಲ್ಲ ಅಂದರೆ ಆ ಮನುಷ್ಯ ಪ್ರಯೋಜನನೇ ಇಲ್ಲ. ಯಾಕಂದ್ರೆ ಎಲ್ಲದಕ್ಕೂ ಅಧಿಕಾರದಲ್ಲಿ ಯಾವುದೇ ಇತ್ತು ಅದಕ್ಕೆಲ್ಲ ಕೈ ಆಡಿಸೋದು, ಕಾಸು ತಗೊಳ್ಳೋದು ಅಂದ್ರೆ ಅದು ತಾಯಿ ಮೋಸ ಮಾಡ್ದಂಗೆ. ಸಮಾಜದಲ್ಲಿದ್ದವರು ಮೋಸ ಮಾಡಿದ್ರೆ ತಾಯಿ ಮೋಸ ಮಾಡ್ದಂಗೆ. ಅದನ್ನ ತಾವೆಲ್ಲ ತಿಳ್ಕೊಬೇಕು. ಸಮಾಜದಲ್ಲಿ ನಮಗೆಲ್ಲ ಹೇಳ್ತೀವಿ ಕೇಳಿ, ನಾವೆಷ್ಟೇ ಹೆಂಡತಿ ಮಕ್ಳಿಗೆ ಮಾಡಿದ್ರು ಕೂಡ ಅವ್ರು ನಮ್ಮ ಯಜಮಾನರು ಮಾಡಿದ್ರು ಅಂತ ನಾನು ಸತ್ಯವಾಗಿ ಯಾರೂ ಹೇಳಲ್ಲ. ಅಟ್ಲೀಸ್ಟ್ ಒಂದು ಸಮಾಜ ಸೇವೆ ಅಂತ ಮಾಡಿದ್ರೆ ಯಾರ ಕಾಲದಾಗ ಆಯ್ತಪ್ಪ, ಯಾರಪ್ಪ ಮಾಡಿದ್ರು ಅಂತ ಅಂತಾರೆ. ಅವಾಗ ಆ ಪೀಳಿಗೆ ಆ ಪೀಳಿಗೆ ಆ ಪೀಳಿಗೆ ಅಂತ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಹೆಂಡತಿ ಮಕ್ಳು ಮಾಡಿದ್ರೆ ಯಾವ ಪೀಳಿಗೆ ಮಾಡೋದು ಬಿಡ, ಯಾವ್ದು ತಲೆ ಹೊಡ್ಕೊಂಡು ಮಾಡ್ತಾರೆ. ಅದನ್ನ ನೀವು ತಲೆ ಇಟ್ಕೋಬೇಕು. ನಾವು ಸಂಪಾದನೆ ಮಾಡೋ ದುಡ್ಡಲ್ಲಿ 10%ನ ಸಮಾಜ ಕೊಡೋ ರೀತಿಲಿ ಇರಬೇಕು. ಅದಿದ್ದರೆ ಮಾತ್ರ ನಮ್ಮ ದುಡ್ಡು ನಮ್ಮ ಹತ್ರ ಉಳಿಯೋದು, ಇವ್ರು ಎಲ್ಲೋ ಖರ್ಚು ಮಾಡೋದು. ಅದಕ್ಕೆ ನಾವು ಸಂಪಾದನೆ 100 ರೂಪಾಯಿ ಮಾಡ್ಕೊಂಡು 10 ರೂಪಾಯಿ ಸಮಾಜ ಸೇವೆ ಅಂದರೆ ಸಮಾಜಕ್ಕೆ ಒಳ್ಳೆ ಸೇವೆ ಮಾಡುವಂಥದ್ದಕ್ಕೆ ಕೊಡಬೇಕು. ಇಲ್ಲಿ ನಮ್ಮಲ್ಲಿ ಒಂದು ಸಭಾಭವನ ಕಟ್ಬೋದು ಅಂದರೆ ಮಾತು ಹೇಳ್ಬಿಡ್ಬೋದು, ಸುಳ್ಳಾಗ್ಬಾರ್ದು. ಅದನ್ನು ಎಲ್ಲದೂ ಒಕ್ಕಣೆಯಿಂದ ಕೆಲಸ ಮಾಡ್ತೀವಿ. ಇವತ್ತು ನೋಡ್ರಿ, ಜಾಗ ತಗೊಬೇಕಾದ್ರೆ ಕೋಟಿ ಕಟ್ಟಬೇಕು. ಈಗ ಇಲ್ಲಿ ಒಂದು ಚೌಕಿ ಕಟ್ಟಬೇಕಾದ್ರೆ ಜಾಗ ತಗೊಬೇಕಾದ್ರೆ ಕೋಟಿ ಕಟ್ಟಬೇಕು. ದುಡ್ಡು ಎಷ್ಟು ಬೇಕು? ನಮ್ಮ ಹತ್ರ ದುಡ್ಡು ಸಾಲದ, ಅದು ಉಳ್ಳೋರ ಹತ್ರ ಹೋಗಿ ಇಸ್ಕೊಂಬರ್ಬೇಕು, ಎಲ್ಲರೂ ಬರಬೇಕು, ಸುತ್ತಿ ಏನೋ ಎಲ್ಲ ನೋಡ್ಕೊಂಡು ಮಾಡಿದ್ರೆ ಮಾಡ್ಬೋದು. ಅದೇನು ದೊಡ್ಡ ವಿಷಯದ ಕೆಲಸ ಅಲ್ಲ. ಅದೇನೋ ಮಾಡೋಕ್ಕೆ ಪ್ರಯತ್ನ ಪಡೋಣ. ಅದನ್ನ ಯಾಕೆಂದ್ರೆ ಎಲ್ಲರೂ ಸೇರ್ಕೊಂಡು ಪ್ರಯತ್ನ ಪಡ್ಬೇಕು. ಅದು ಭಾಳ ಹಣ ಭಾಳ ಬೇಕಾಗ್ತದೆ, ಕೋಟಿಗಟ್ಟಲೆ ಹಣ ಬೇಕು. ಅದೇ ಸುಮ್ಮನೆ 50,000 1 ಕೋಟಿ ಒಳಗಡೆ ಆಗಿದ್ರೆ ಏನೋ ನಾವು ಮಾಡ್ಬಿಡ್ತೀವಿ ಬ್ರಹ್ಮ ಅಂತ ಹೇಳ್ಬೋದು. ಕೋಟಿಗಟ್ಟಲೆ ಆಗೋ ಕೆಲಸ ಅಲ್ಲ ಅದು. ದಯವಿಟ್ಟು ನೀವೆಲ್ಲ ತಿಳ್ಕೊಳ್ಳಿ, ಸಮಾಜಕ್ಕೆ ಒಳ್ಳೇದು ಬಯಸಿ ಮಕ್ಕಳಿಗೆ ಒಳ್ಳೆ ಆಸ್ತಿ ಮಾಡಿ. ಯಾಕೆಂದರೆ ಮಕ್ಕಳಿಗೆ ಆಸ್ತಿ ಮಾಡಿಕೊಟ್ರೆ ಮಾರ್ಕೊಂಡ್ಬಿಡ್ತಾರೆ, ಕಳ್ಕೊಂಡ್ಬಿಡ್ತಾರೆ. ಮಕ್ಕಳನ್ನೇ ಒಳ್ಳೆ ವಿದ್ಯಾಭ್ಯಾಸ ಮಾಡಿದ್ದೆ ಆದರೆ, ಮಕ್ಕಳಿಗೆ ಒಳ್ಳೆ ವೃತ್ತಿನೇ ಸಿಕ್ಕಿದ್ದಾದರೆ ಅವರು ಆ ಮನೆ ಶುದ್ಧವಾಗ್ತದೆ. ಯಾಕೆಂದರೆ ಇವತ್ತು ದಿವಸ 1-2 ಮಕ್ಕಳಿರೋದು, ಮಕ್ಕಳ ಮೇಲೆ ಭಾಳ ಜವಾಬ್ದಾರಿ ಇರಬೇಕು. ಜವಾಬ್ದಾರಿ ಮಕ್ಕಳೇನಿಲ್ಲ ಅಂದರೆ ಆ 1-2 ಹಾಳಾಯಿತು ಅಂದರೆ ಆ ಮನೆಯೇ ಹಾಳಾಗ್ತದೆ. ಮಕ್ಕಳ ಬಗ್ಗೆ ಒಳ್ಳೆ ಕಾಳಜಿ ವಹಿಸಿ. ಆಮೇಲೆ ಎಲ್ಲ ಸಮಾಜಕ್ಕೂ ವೀರಶೈವ ಸಮಾಜ ಜನ ಯೋಗ್ಯರು ಅಂತ ಫಸ್ಟ್ ಕಲ್ತ್ಕೊಳ್ಳಿ. ಯಾವುದೇ ಸಮಾಜಕ್ಕೂ ಎಲ್ಲರಿಗೂ ಸಹಾಯ ಮಾಡ್ಬೇಕು, ನಾವು ಎಲ್ಲ ಜೊತೆಗೂ ನಡ್ಕೊಬೇಕು. ಅವ್ರಿಗೆಲ್ಲರಿಗೂ ಕೂಡ ನಾವು ಉತ್ತಮರು ಅನ್ಸ್ಕೊಳ್ಳೋ ರೀತಿಯಲ್ಲಿ ವೀರಶೈವರು ಇದ್ರೆ ಸರಿ.
ನಮ್ಮ ದೇಶದ ಸಂಸ್ಕೃತಿ ಏನಾಗ್ತಿದೆ ಅಂದ್ರೆ ಹಾಳಾಗ್ತಾ ಇದೆ. ಎಲ್ಲರೂ ಕೂಡ ಲಿಂಗವನ್ನ ಧರಿಸ್ತಾ ಇಲ್ಲ, ಯಾರು ಕೂಡ ಹೇಳಿದ್ರು ನಮ್ಮ ಶಿವರುದ್ರಪ್ಪನವರು, ಎಲ್ಲರೂ ಕೂಡ ನಾವು ಲಿಂಗಾಯತರು ಲಿಂಗವನ್ನ ಧಾರಣೆ ಮಾಡಬೇಕು. ಆದ್ರೆ ಲಿಂಗ ಧಾರಣೆಯನ್ನ ಎಲ್ಲ ಏನ್ ಮಾಡ್ತಾ ಇಲ್ಲ, ಬಿಚ್ಚಿ ಊಟಕ್ಕೆ ನೇತಾಡ್ತಾ ಇದ್ದೀವಿ. ಯಾಕೆ ಮಾಡಬೇಕು? ದೇವ್ರನ್ನ ಎಲ್ಲೆಲ್ಲ ಹುಡುಕೋದಲ್ಲ, ನಮ್ಮಲ್ಲಿ ನಾವು ದೇವರನ್ನ ಹುಡುಕ್ಬೇಕು. ಗುರುಗಳು ಒಂದು ಸಾರಿ ನಿಮ್ಗೆ ಆ ಉಪದೇಶ ಮಾಡಿರ್ತಾರೆ, ಲಿಂಗ ಕಟ್ಬೇಕಾದ್ರೆ ಹೇಳ್ತಾರೆ, ದಿನ ಪೂಜೆ ಮಾಡಂದ್ರೆ ನಿನಗೆ ಲಿಂಗವನ್ನು ಕಟ್ತೀನಪ್ಪ ಅಂತ ಹೇಳ್ತಾರೆ. ಅವಾಗ ಆಯ್ತು ಬುದ್ಧಿ ಅಂತ ಹೇಳ್ಬಿಟ್ಟು, ಆಯ್ತು ಸ್ವಾಮಿಗಳೇ ಅಂದ್ಬಿಟ್ಟು ಕಟ್ಸ್ಕೊಂಡಿರ್ತೀರ. ಅದಕ್ಕೆ ಹರಮುನಿದರು ಗುರು ಕಾಯುವನು ಎಂಬ ಮಾತಿದೆ. ನಿಮ್ಗೆ ಶಿವನೇ ಮುಂದ್ಬಿಡ್ತಾನೆ, ಆದ್ರೆ ಗುರುಗಳು ಕಾಯ್ತಾರೆ. ಗುರುವಾಕ್ಯವನ್ನು ಯಾರು ತಪ್ಪದೆ ಪಾಲಿಸ್ತಾರೋ ಅವ್ರು ಮಾತ್ರ ಮುಂದೆ ಬರಕ್ಕೆ ಸಾಧ್ಯ ಆಗ್ತದೆ. ಇವ್ರಿಗೆಲ್ಲ ಯಾವ ಫಲ ಅಂತಂದ್ರೆ ಪೂಜಾ ಫಲನೇ. ಇವಾಗ ಇವರು ಅಧ್ಯಕ್ಷ ಆಗಿರ್ಬೋದು, ನೀವೆಲ್ಲ ಪದಾಧಿಕಾರಿಗಳಾಗಿರ್ಬೋದು. ಸಮಾಜದಲ್ಲಿ ಉನ್ನತವಾದ ಸ್ಥಾನವನ್ನು ಪಡೆದಿದ್ದು ಯಾವುದು ಅಂತಂದ್ರೆ ನಮ್ಮ ಪೂಜಾ ಶಕ್ತಿ. ಮಹಾ ಶಿವಕುಮಾರ ಮಹಾಶಿವಯೋಗಿಗಳು ಸಿದ್ದರಾಮ ಮಠವನ್ನ ಅಷ್ಟು ಬೃಹದಾಕಾರವಾಗಿ ಯಾರು ಬೆಳೆಸಿದ್ರು ಅಂದ್ರೆ ಅವರ ಪೂಜಾ ನಿಷ್ಠೆ, ತ್ರಿಕಾಲ ಪೂಜಾ ನಿಷ್ಠೆ. ಅದರಿಂದ ಎಲ್ಲರೂ ಕೂಡ ಪೂಜೆಯನ್ನು ಮಾಡೋದ್ರಿಂದ ಏನಾಗ್ಬೋದು ಅಂತಂದ್ರೆ ನಮ್ಮ ಸಾಧನೆಯನ್ನ ನಾವೇ ಮಾಡ್ಕೋಬಹುದು. ಅದರಿಂದ ಎಲ್ಲರೂ ಕೂಡ ದಯಮಾಡಿ ಪೂಜೆಯನ್ನು ಮಾಡಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.